614ನೇ ವೇಮನ ಜಯಂತಿ ತುಂಬ ವರ್ಷಗಳಿಂದ ನಾವು ಮೂರ್ನಾಲ್ಕು ಸ್ನೇಹಿತರು ಇದು ಆಚರಣೆ ಮಾಡಬೇಕು ಅಂತ ಮಾತಾಡ್ತಿದ್ವಿ. ಈ ಸಲ ನಮ್ಮ ಮೋಹನ್ ಅಣ್ಣವರು ಎಲ್ಲ ನೇತೃತ್ವದಲ್ಲಿ ಎಲ್ಲರೂ ಸೇರಿ ಒಳ್ಳೆ ರೀತಿಯಲ್ಲಿ ಮುಗಿದಿದೆ. ಇದೇ ರೀತಿ ಮುಂದಿನ ವರ್ಷಗಳಲ್ಲಿ ನಡ್ಸ್ಕೊಂಡು ಹೋಗೋಣ. ಕಂಟಿನ್ಯೂ ಆಗಿ ಯಾವತ್ತೂ ಬ್ರೇಕ್ ಬಿಡೋದು ಬೇಡ. ಜೈ ವೇಮನ, ಜೈ ಜೈ ವೇಮನ.
ಜೈ ವೇಮನ. ಈ ದಿನ 8ನೇ ತಾರೀಕು ಫೆಬ್ರವರಿ ಭಾನುವಾರ ಕೊಪ್ಪ ಗ್ರಾಮದಲ್ಲಿ ಇದೇ ಮೊದಲನೇ ಬಾರಿಗೆ ಅದ್ಧೂರಿಯಾಗಿ ವೇಮನ ಜಯಂತ್ಯೋತ್ಸವವನ್ನು ನಾವು ಹಮ್ಮಿಕೊಂಡಿದ್ವಿ, ಆಚರಿಸಿದ್ದೀವಿ. ಹಾಗೆ ನಮ್ಮ ರೆಡ್ಡಿ ಕುಲಬಾಂಧವರೆಲ್ಲ ಸೇರಿ ಮತ್ತು ಎಲ್ಲ ಸಮುದಾಯದವ್ರನ್ನೆಲ್ಲ ಸೇರಿಸಿ, ಆ ಮುಖಂಡರನ್ನೆಲ್ಲ ಕರೆಸಿ ಇವತ್ತಿನ ದಿನ ವಿಜೃಂಭಣೆಯಿಂದ ವೇಮನ ಪಲ್ಲಕ್ಕಿಯನ್ನು ಇಡೀ ಊರಿನ ಎಲ್ಲ ಪ್ರಮುಖ ರಸ್ತೆಯಲ್ಲಿ ಕೂಡ ಆ ಪಲ್ಲಕ್ಕಿ ಮೆರವಣಿಗೆಯನ್ನು ಮಾಡಿ, ಜನಪದ ಕಲಾ ತಂಡಗಳೊಂದಿಗೆ ಈ ಒಂದು ಜಯಂತಿಯನ್ನು ನಾವು ಆಚರಿಸಿದ್ದೀವಿ. ಅರ್ಥಪೂರ್ಣವಾದಂಥ ವೇಮನ ಜಯಂತಿ ಇದಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷ ಕೂಡ ಇದೇ ರೀತಿ ನಾವು ವೇಮನ ಜಯಂತಿಯನ್ನು ಆಚರಿಸಿ ಮತ್ತು ವೇಮನ ತತ್ವ ಸಿದ್ಧಾಂತಗಳನ್ನು ನಾವು ಎಲ್ಲರಿಗೂ ತಿಳಿಸೋ ಮುಖಾಂತರ ಈಗ ನಮ್ಮ ಇದ್ರ ಬಗ್ಗೆ ಮಾತಾಡಿದಂಥ ನಾಗಲೇಖ ಅವರು ಹೇಳಿದ್ರು, ಪ್ರತಿಯೊಬ್ಬ ಮಗು ಕೂಡ ವೇಮನರ ಪದ್ಯ ಅವರ ಒಂದು ವಿಚಾರವನ್ನ ತಿಳ್ಕೊಳ್ಳೋ ರೀತಿ ಆಗಬೇಕು ಅಂತೇಳಿ. ಮುಂದಿನ ದಿನಗಳಲ್ಲಿ ನಾವು ಎಲ್ಲರಿಗೂ ವೇಮನ ಪದ್ಯಗಳ ಇರುವಂಥ ಪುಸ್ತಕವನ್ನ ಪ್ರತಿ ಮನೆಗೆ ಮುಟ್ಟಿಸಿ ವೇಮನ ಸಿದ್ಧಾಂತವನ್ನ ಹರಡೋದಕ್ಕೆ, ಅದನ್ನ ಹೆಚ್ಚು ಮಾಡೋದಕ್ಕೆ ಈ ಮುಖಾಂತರ ನಾವು ಹೇಳ್ತಾ ಇದ್ದೀವಿ. ಧನ್ಯವಾದ.
ನಮ್ಮ ಊರಿನಲ್ಲಿ ಪ್ರಪ್ರಥಮ ಬಾರಿಗೆ 614ನೇ ವೇಮನ ಜಯಂತ್ಯೋತ್ಸವನ್ನ ನಮ್ಮ ಎಲ್ಲ ಹಿರಿಯರು, ನಮ್ಮ ರೆಡ್ಡಿ ಕುಲ ಬಾಂಧವರೆಲ್ಲ ಸೇರಿ ಇಂದು ಆಚರಣೆಯನ್ನು ಮಾಡಿರುತ್ತೇವೆ. ಇದೊಂದು ಅರ್ಥಪೂರ್ಣ ಆಚರಣೆ ಆಗಿರುತ್ತದೆ. ಎಲ್ಲರೂ ಬಂದಂತಹ ಅತಿಥಿಗಳೆಲ್ಲರೂ ತುಂಬಾ ಸೊಗಸಾಗಿ, ತುಂಬಾ ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮವನ್ನು ಮುಗಿಸ್ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ಧನ್ಯವಾದಗಳನ್ನು ತಿಳಿಸ್ತಾ, ನಮ್ಮ ಇಡೀ ಕೊಪ್ಪ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮನ ಮೊದಲ ಬಾರಿಗೆ ಸಾಕ್ಷೀಕರಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಎಲ್ಲ ನಮ್ಮ ರೆಡ್ಡಿ ಕುಲ ಬಾಂಧವರ ಪರವಾಗಿ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ನಮ್ಮ ಕೊಪ್ಪ ಗ್ರಾಮದಲ್ಲಿ ಇವತ್ತು ವೇಮನ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಿದ್ದು, 614ನೇ ವೇಮನ ಜಯಂತಿಯ ಶುಭಾಶಯಗಳು.